ನಿನ್ನೆ ಚೆನ್ನಾಗಿದ್ದ ಇವತ್ತು ಹಾರ್ಟ್ ಅಟ್ಯಾಕ್ ಆದ, ಮೊನ್ನೆ ಚೆನ್ನಾಗಿದ್ದ ಇವತ್ತು ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಅದೆಲ್ಲ ಆಗಲ್ಲ. ಅದು ನಿಮಗೆ ಗೊತ್ತಿಲ್ಲದೇ ಸುಮಾರು ತಿಂಗಳುಗಳ ಕಾಲ, ಸುಮಾರು ವರ್ಷಗಳ ಕಾಲ ನಿಮ್ಮ ದೇಹದಲ್ಲಿ ಅದು ಅಕ್ಯುಮುಲೇಟ್ ಆಗ್ತಾ ಹೋಗಿರುತ್ತೆ. ನೀವು ಸುಮಾರು ಸತಿ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ, ಎಕೋ ಮಾಡಿಸಿದಾಗ, ಇ ಸಿ ಜಿ ಮಾಡಿಸಿದಾಗ ನಿಮಗೆ ನಾರ್ಮಲ್ ರಿಪೋರ್ಟ್ ಅಂತ ಬರುತ್ತೆ. ಯಾಕಾಗಿ ಅಂತಂದರೆ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ ಅಂತಂದರೆ ಹಾರ್ಮೋನಲ್ ಪ್ರಾಬ್ಲಮ್ ಆಗಿರುತ್ತೆ, ಕೆಮಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಇದಕ್ಕಿಂತ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಮುಂಚೆನೇ ಅದ್ರದ್ದು ಎನರ್ಜಿ ತೊಂದರೆ ಆಗಿರುತ್ತೆ. ಬಟ್ ಮಾರ್ಕೆಟಲ್ಲಿ ಎನರ್ಜಿನ ಮೆಜರ್ ಮಾಡೋ ಡಿವೈಸ್ ಇಲ್ಲ. ನಿಮಗೆ ಏನೋ ಹೃದಯ ಆಘಾತ ಎರಡು ವರ್ಷ, ಒಂದು ವರ್ಷ ಆದಮೇಲೆ ಆಗೋದಕ್ಕಿಂತ ಮುಂಚೆ ಫಸ್ಟ್ ನಿಮಗೆ ಕಿರುಬೆರಳು ನೋವು ಬರುತ್ತೆ, ಇಲ್ಲ ನಮ್ನೆಸ್ ಆಗುತ್ತೆ. ಎರಡನೇದು ನಿಮಗೆ ಈ ಹ್ಯಾಂಡ್ ನಮ್ನೆಸ್ ಆಗುತ್ತೆ, ಇಲ್ಲ ನಿಮಗೆ ಎದೆಯ ಮಧ್ಯಭಾಗ ಟುವರ್ಡ್ಸ್ ಲೆಫ್ಟ್ ಪೇನ್ ಬರುತ್ತೆ. ಇಲ್ಲಿ ಪೇನ್ ಬಂದಿದೆ, ಹೆವಿನೆಸ್ ಇದೆ, ಉಸಿರಾಟ ತೊಂದರೆ ಆಗ್ತದೆ. ಯಾಕಂದರೆ ಯಾವಾಗ ಹಾರ್ಟ್ ತೊಂದರೆ ಆಗುತ್ತೋ ಲಂಗ್ಸು ಪ್ರಾಬ್ಲಮ್ ಆಗುತ್ತೆ, ನೈಬರ್ ಆರ್ಗನ್ಸ್. ಸೊ ಬ್ರೆತ್ಲೆಸ್ನೆಸ್ ಆಗುತ್ತೆ ಅಂದರೆ ಹಾರ್ಟ್ ಎನರ್ಜಿ ಲೋ ಇದೆ ಅಂತ, ಪ್ರಾಬ್ಲಮ್ ಇದೆ ಅಂತ ಹೇಳ್ತಿಲ್ಲ, ಹಾರ್ಟ್ ಎನರ್ಜಿ ಲೋ ಇರುತ್ತೆ. ಬಟ್ ನೀವು Accupressure ಕಲರ್ ಥೆರಪಿಯಿಂದ ಮುಂದೆ ಬರೋ ಪ್ರಾಬ್ಲಮನ್ನು ಇವಾಗೇ ಸಾಲ್ವ್ ಮಾಡ್ಬೋದು. ಹಾರ್ಟ್ ಡಿಸೀಸ್ ಅನ್ನೋದು ಓವರ್ ನೈಟ್ ಬರೋದಲ್ಲ. ಇದು ನಿಮ್ಮ ಜೀವನ ಶೈಲಿ ಒತ್ತಡ ರಹಿತವಾಗಿರಬೇಕು, ಭಯರಹಿತವಾಗಿರಬೇಕು, ಪ್ಲಸ್ ಚಲನಯುಕ್ತವಾಗಿರಬೇಕು. ಏನೇ ಮಾಡಿದ್ರು ಸ್ವಲ್ಪ ಓಡಾಡಿ. ಪಕ್ಕದ ಬೀದಿಗೆ ಹೋದ್ರೆ ನೀವು ಕುಂಡಿ ಒಳಗೆ ಸ್ಕೂಟಿ ಇಟ್ಕೊಂಡು ಹೋಗೋದಲ್ಲ, ಚೂರು ನಡ್ಕೊಂಡು ಹೋಗಿ ಆ ಕಡೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡೀರಿ ನೀವು. ಆಟೋಮೆಟಿಕ್ ಆಗಿ the best energy for heart is walking.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ಸೊ ಇವತ್ತು ತುಂಬ ಕಡೆ ನ್ಯೂಸ್ ನೋಡ್ತಾ ಇದ್ದೆ ನಾನು. ಸೊ ಹಾಸನದಲ್ಲಿ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಎಸ್ಪೆಷಲಿ ಯಂಗ್ ಜನ್ರೇಷನಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಸೊ ಏನು ಕಾರಣ ಇರ್ಬೋದು? Definitely there a lot of research going on on the heart. ನೀವು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮತ್ತು ಆಯುರ್ವೇದಿಕ್ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ, ಸೊ ಇಲ್ಲಿ the way we analyse little different from modern science. So traditional Chinese ಮೆಡಿಸಿನಲ್ಲಿ ಏನು ಹೇಳುತ್ತೆ ಅಂತಂದರೆ, ಹಾರ್ಟ್ ಫಂಕ್ಷನಿಂಗ್ ಆಗಬೇಕು ಅಂತಂದರೆ ಅದಕ್ಕೆ ಇಬ್ಬರು ಎನರ್ಜಿ ಕೊಡ್ತಾರೆ. ಒಂದು ಲಿವರ್ ಇಂದ ಹೋಗುತ್ತೆ, liver is responsible for momentum, ಆ ಒಂದು ಚಲನಾ ಎನರ್ಜಿ ಲಿವರ್ ಇಂದ ಬರುತ್ತೆ. ಇನ್ನೊಂದು ಎನರ್ಜಿ ಕೊಡೋದು ಯಾರು ಅಂತಂದ್ರೆ ಕಿಡ್ನಿ. ಸೊ ಹಾರ್ಟನ್ನ ನಾವು ಫೈರ್ ಎಲಿಮೆಂಟಿಗೆ ಹೋಲಿಸ್ತೀವಿ, ಅಂದ್ರೆ ಬೆಂಕಿ. ಕಿಡ್ನಿ ಅಂದ್ರೆ ವಾಟರ್, ಕೋಲ್ಡ್ನೆಸ್. ಸೊ ಬೆಂಕಿ ಎಷ್ಟು ಜೋರಾಗಿ ಉರಿಯುತ್ತೆ ಅನ್ನೋದು ನೀರಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಕಡಿಮೆ ಆದರೆ ಇದು ಜಾಸ್ತಿ ಆಗುತ್ತೆ. ಅದೇ ವಾಟರ್ ಎನರ್ಜಿ ಜಾಸ್ತಿ ಆಯ್ತು ಅನ್ಕೊಳ್ಳಿ, ನೀರಿನ ಅಂಶ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಹಾರ್ಟ್ ಫಂಕ್ಷನ್ ಡೌನ್ ಆಗುತ್ತೆ. ಸುಮ್ ಸುಮಾರು ಸರಿ ನೋಡಿರ್ಬೋದು, ಯಾರ್ಯಾರಿಗೆ ಕಿಡ್ನಿ ಫಂಕ್ಷನ್ ಲೋ ಆಗುತ್ತೋ ಅವ್ರಿಗೆಲ್ಲ ಬಿ ಪಿ ಜಾಸ್ತಿ ಆಗುತ್ತೆ, ಅಂದರೆ ಹಾರ್ಟ್ ಫಂಕ್ಷನ್ ಲೋ ಆಗ್ತದೆ. So definitely so traditional Chinese ಮೆಡಿಸಿನಲ್ಲಿ heart and ಕಿಡ್ನಿನ ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಅದು ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ they are sync each other, ಅಂದರೆ ಹಾರ್ಟ್ ಮೇಲ್ಗಡೆಯಿಂದ ಕಿಡ್ನಿಗೆ ಬಿಸಿ ಕೊಡುತ್ತೆ, ಕಿಡ್ನಿ ಕೆಳಗಡೆಯಿಂದ ಹಾರ್ಟಿಗೆ ಕೋಲ್ಡ್ನೆಸ್ ಕೊಡುತ್ತೆ. ಸೊ ಯಾವಾಗ ಇವೆರಡು ಆರ್ಗನ್ ಸಿಂಕ್ ಆಗಿ ವರ್ಕ್ ಆಗುತ್ತೋ ಅವಾಗ ನಿಮಗೆ ಯಾವುದೇ ರೀತಿ ಹೃದಯದ ಕಾಯಿಲೆಯ ಸಮಸ್ಯೆಗಳು ಬರಲ್ಲ. ಬಟ್ ಇವತ್ತು ತುಂಬ ಯಂಗ್ ಜನ್ರೇಷನಲ್ಲಿ ಮೂವತ್ತೈದು, ನಲವತ್ತು, ಐವತ್ತು ವರ್ಷದ ಒಳಗಡೆ ಇರೋರಿಗೆ ತುಂಬ ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ನೆನ್ಪಿಟ್ಕೊಳ್ಳಿ, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಅವೆರಡು ಡೀಪೆಸ್ಟ್ ಆರ್ಗನ್ಸ್. ಅದು ಯಾವತ್ತಿಗೂ ಸಡನ್ನಾಗಿ ಓವರ್ ನೈಟ್ ಬರಲ್ಲ. ನಿನ್ನೆ ಚೆನ್ನಾಗಿದ್ದ ಇವತ್ತು ಹಾರ್ಟ್ ಅಟ್ಯಾಕ್ ಆದ, ಮೊನ್ನೆ ಚೆನ್ನಾಗಿದ್ದ ಇವತ್ತು ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಅದೆಲ್ಲ ಆಗಲ್ಲ. ಅದು ನಿಮಗೆ ಗೊತ್ತಿಲ್ಲದೇ ಸುಮಾರು ತಿಂಗಳುಗಳ ಕಾಲ, ಸುಮಾರು ವರ್ಷಗಳ ಕಾಲ ನಿಮ್ಮ ದೇಹದಲ್ಲಿ ಅದು ಅಕ್ಯುಮುಲೇಟ್ ಆಗ್ತಾ ಹೋಗಿರುತ್ತೆ. ಬಟ್ಟು ನೀವು ಸುಮಾರು ಸತಿ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ, ಎಕೋ ಮಾಡಿಸಿದಾಗ, ಇ ಸಿ ಜಿ ಮಾಡಿಸಿದಾಗ ನಿಮಗೆ ನಾರ್ಮಲ್ ರಿಪೋರ್ಟ್ ಅಂತ ಬರುತ್ತೆ. ಯಾಕಾಗಿ ಅಂತಂದರೆ ಇವತ್ತು ಮಾರ್ಕೆಟಲ್ಲಿರ್ತಕ್ಕಂಥ ಎಲ್ಲ ಡಿವೈಸಸ್, ಅದು ಸ್ಕ್ಯಾನಿಂಗ್ ಇರ್ಬೋದು, ಬ್ಲಡ್ ರಿಪೋರ್ಟ್ ಇರ್ಬೋದು, ಅದು ದೈಹಿಕವಾಗಿ ನಿಮ್ಮನ್ನು ಮೆಜರ್ ಮಾಡುತ್ತೆ. ಅಂದರೆ ಕೆಮಿಕಲ್ ಲೆವೆಲ್ ಅಂದರೆ ಬ್ಲಡ್, then physical level ಅಂದ್ರೆ ಗಿನಾಗಿ ಎಕ್ಸ್ರೇ, ಸ್ಕ್ಯಾನಿಂಗ್ ಮಿಷನ್ಸ್ ಅವೆಲ್ಲ. ಬಟ್ ಒಂದು ಒಂದು ಪ್ರಾಬ್ಲಮ್, ಅದು ಕಿಡ್ನಿದಾಗಿರ್ಬೋದು, ಹಾರ್ಟ್ದಾಗಿರ್ಬೋದು, ಇವತ್ತು ನಿಮ್ಮ ಮುಂದೆ ಬರ್ತಾ ಇದೆ ಅಂದರೆ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ ಅಂತಂದರೆ ಹಾರ್ಮೋನಲ್ ಪ್ರಾಬ್ಲಮ್ ಆಗಿರುತ್ತೆ, ಕೆಮಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಇದಕ್ಕಿಂತ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಮುಂಚೆನೇ ಅದ್ರದ್ದು ಎನರ್ಜಿ ತೊಂದರೆ ಆಗಿರುತ್ತೆ. ಬಟ್ ಮಾರ್ಕೆಟಲ್ಲಿ ಎನರ್ಜಿನ ಮೆಜರ್ ಮಾಡೋ ಡಿವೈಸ್ ಇಲ್ಲ. ಬಟ್ ಯಾರು ಎನರ್ಜಿನ ಮೆಜರ್ ಮಾಡೋರು? ಒಂದು, ನಿಮ್ಮ ದೇಹನೇ ಕೆಲವೊಂದು ಸಿಂಪ್ಟಮ್ಸ್ ಕೊಡುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ಎರಡನೇದು, ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದು ಮೆಥಡ್ ಇದೆ. ಸೊ pulsediagnosys ಅಂತ ಮಾಡ್ತೀವಿ ನಾವು, ಅಂದ್ರೆ ನಾಡಿ ಪರೀಕ್ಷೆ. ಸುಮಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಈ ನಾಡಿ ಪರೀಕ್ಷೆ ಸಾಧನನ ಯೂಸ್ ಮಾಡ್ತಾ ಇದ್ರು. ಹೇಗೆ ಅಂತಂದ್ರೆ ನೋಡಿ, ಇದು ವಾತ, ಪಿತ್ತ, ಕಫ. ಸೊ ಹಾರ್ಟ್ ಅಂದ್ರೇನು? ಡಬ್ ಲಬ್ ಡಬ್ ಲಬ್ ಡಬ್ ಬಡಿತಾ ಇರುತ್ತೆ. ಇದು ವಾಯುನ ಒಂದು ಸಂಕೇತ. ವಾಯು ಗಾಳಿ ಹೆಂಗೆ ನಿಂತಲ್ಲಿ ನಿಂದ್ರಲ್ಲ ಮೂವ್ ಆಗ್ತಾ ಇರುತ್ತೆ, ಅದೇ ತರ ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಚಲನೆ ಇರ್ತಕ್ಕಂಥ ಆರ್ಗನ್ ಯಾವ್ದಪ್ಪ ಅಂದ್ರೆ ಹಾರ್ಟ್. ಸೊ ನಿಮ್ಮಲ್ಲಿ ಹಾರ್ಟ್ ಎನರ್ಜಿ ಹೇಗಿದೆ ಅಂತ ಹೆಂಗ್ ಡಿಟೆಕ್ಟ್ ಮಾಡ್ಬೋದು ಅಂತಂದ್ರೆ, ಈ ವಾತ ಪೊಸಿಷನ್ ಅಲ್ಲಿ ಈ ನಿಮ್ಮ ಇಂಡೆಕ್ಸ್ ಫಿಂಗರ್ ತೋರು ಬೆರಳು ನೆಡಿ, ಸ್ವಲ್ಪ ಪ್ರೆಸ್ ಮಾಡಿ, ಸ್ವಲ್ಪ ಪ್ರೆಸ್ ಮಾಡಿ, ಅದು ಲಬ್ ಡಬ್ ಲಬ್ ಡಬ್ ಆ ಬೀಟ್ ಸಿಗುತ್ತೆ ನಿಮ್ಗೆ. ಆ ಪ್ರೆಷರ್ ಹಿಂಗ್ ಹೊಡೀತತೆ. Very simple. ನಿಮಗೆ ಇಲ್ಲಿ ಇಲ್ಲಿ ಏನಾದ್ರು ಪ್ರೆಷರ್ ಲೋ ಇತ್ತು, ಹಿಂಗೆ ಹೊಡೆಯೋ ಬದಲಾಗಿ ಸ್ಲೋ ಬರ್ತಿತ್ತು, ಸ್ಲೋ ಇತ್ತು, then ಅದರ ಅರ್ಥ ನಿಮ್ಮ ದೇಹದಲ್ಲಿ ವಾಯುವ ಶಕ್ತಿ ಕಮ್ಮಿ ಆಗಿದೆ. ವಾಯು ಅಂದ್ರೆ ಚಲನೆ ಕಡಿಮೆ ಆಗಿದೆ. ಯಾವಾಗ ವಾಯು ಚಲನೆ ಕಡಿಮೆ ಆಗುತ್ತೋ ಹಾರ್ಟಿಗೆ ಬೇಕಾಗಿರ್ತಕ್ಕಂಥ ಚಲನ ಶಕ್ತಿ ನೀವು ಕೊಡ್ತಾ ಇಲ್ಲ. ಸೊ ಅದರ ಅವಾಗ ಏನಾಗುತ್ತೆ ನಿಮಗೆ, ಇನಿಷಿಯಲ್ ಆಗಿ ಆ ಹಾರ್ಟ್ ಎನರ್ಜಿ ಕಡಿಮೆ ಆದಾಗ ಬಾಡಿ ಲ್ಯಾಂಗ್ವೇಜ್ ಕೆಲವೊಂದು ತೋರಿಸುತ್ತೆ. ಸೊ ಅದೆಲ್ಲದನ್ನ ನಾವು ಒಂದು ನಾಡಿ ಪರೀಕ್ಷೆ ಸಾಧನ ಮಾಡಿದ್ದೀವಿ, ನಾಡಿಸ್ವರ ಅಂತೇಳಿ. ನಮ್ಮ ನಾಡಿಸ್ವರ ಮಿಷನಲ್ಲಿ ನೀವು ಜಸ್ಟ್ ಆ ಸೆನ್ಸರ್ನ ನೀವು ನಾಡಿ ಮೇಲೆ ಇಟ್ಟರೆ ಆಟೋಮೆಟಿಕ್ ಆಗಿ ನಿಮಗೆ ಕಂಪ್ಲೀಟ್ ರಿಪೋರ್ಟ್ ತೋರಿಸುತ್ತೆ. ನಿಮ್ಮ ಹಾರ್ಟ್ ಎನರ್ಜಿ ಹೇಗಿದೆ, ಕಿಡ್ನಿ ಎನರ್ಜಿ ಹೇಗಿದೆ, ಲಿವರ್ ಎನರ್ಜಿ ಹೇಗಿದೆ, ಸ್ಟಮಕ್ ಎನರ್ಜಿ ಹೇಗಿದೆ, ಪ್ರತಿಯೊಂದು ವೆರಿ ಡಿಟೇಲ್ಡಾಗಿ ತೋರಿಸುತ್ತೆ ನಾಡಿಸ್ವರದಲ್ಲಿ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ನಾಡಿಸ್ವರ ತೋರಿಸೋದು ಎನರ್ಜಿ ಲೆವೆಲ್. ಆ ಪ್ರಾಬ್ಲಮ್ ಇವತ್ತು ನಿಮ್ಗಿರ್ಬೋದು, ಇಲ್ಲ ಮುಂದೆ ಬರ್ಬೋದು. ಬಟ್ ಸ್ಕ್ಯಾನಿಂಗು ಬ್ಲಡ್ ರಿಪೋರ್ಟ್ ತೋರಿಸೋದೇನು ಪ್ರಾಬ್ಲಮ್ ಬಂದಾದ್ಮೇಲೆ ತೋರಿಸುತ್ತೆ. ಪ್ರಾಬ್ಲಮ್ ಬಂದಾದ್ಮೇಲೆ ಕೆಲವೊಂದು ಸತಿ ಹೇಳ್ತಾರೆ ಏನು ಮಾಡೋಕ್ಕಾಗಲ್ಲ ಇಷ್ಟೇ ಅಂತೇಳಿ. ಬಟ್ ಆ ಪ್ರಾಬ್ಲಮನ್ನು ಮುಂಚೆಗೆ ನಾವು ಐಡೆಂಟಿಫೈ ಮಾಡಿದರೆ ಡೆಫಿನೆಟ್ ಆಗಿ ಸುಮಾರು ಪ್ರಾಬ್ಲಮ್ಸನ್ನು ನೀವು ಸಾಲ್ವ್ ಮಾಡ್ಬೋದು. ಸೊ ಇಲ್ಲಿ ಯಾವಾಗ ಹಾರ್ಟ್ ಮೆರಿಡಿಯನ್ ಇಂಬ್ಯಾಲೆನ್ಸ್ ಆಗುತ್ತೋ, ಇಲ್ಲಿ ಟ್ರೈಡಿ ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ ವೆರಿ ಕ್ಲಿಯರಾಗಿ ಹೇಳ್ತಾರೆ, ಹಾರ್ಟ್ ಮೆರಿಡಿಯನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ. So acupuncture point heart one, heart two, heart three, ಹೀಗೇ ಹೋದರೆ ಇದು ಹಾರ್ಟ್ ನೈನ್. ಸೊ ಇಲ್ಲಿ ಹಾರ್ಟ್ ಮೆರಿಡಿಯನ್ ಫ್ಲೋ ಆಗ್ತಾ ಇರುತ್ತೆ. ಯಾರಿಗೆ ಹಾರ್ಟ್ ವೀಕ್ ಇದೆ ಅನ್ಸುತ್ತೋ, ನಿಮಗೆ ಏನೋ ಹೃದಯ ಆಘಾತ ಎರಡು ವರ್ಷ ಒಂದು ವರ್ಷ ಆದಮೇಲೆ ಆಗೋದಕ್ಕಿಂತ ಮುಂಚೆ ಫಸ್ಟ್ ನಿಮಗೆ ಕಿರುಬೆರಳು ನೋವು ಬರುತ್ತೆ, ಇಲ್ಲ ನಮ್ನೆಸ್ ಆಗುತ್ತೆ. ಎರಡನೇದು ನಿಮಗೆ ಈ ಹ್ಯಾಂಡ್ ನಮ್ನೆಸ್ ಆಗುತ್ತೆ, ಇಲ್ಲ ನಿಮಗೆ ಎದೆಯ ಮಧ್ಯಭಾಗ ಟುವರ್ಡ್ಸ್ ಲೆಫ್ಟ್ ಪೇನ್ ಬರುತ್ತೆ. ಇಲ್ಲಿ ಪೇನ್ ಬಂದಿದೆ, ಹೆವಿನೆಸ್ ಇದೆ, ಉಸಿರಾಟ ತೊಂದರೆ ಆಗ್ತದೆ. ಯಾಕಂದರೆ ಯಾವಾಗ ಹಾರ್ಟ್ ತೊಂದರೆ ಆಗುತ್ತೋ ಲಂಗ್ಸು ಪ್ರಾಬ್ಲಮ್ ಆಗುತ್ತೆ, ನೈಬರ್ ಆರ್ಗನ್ಸ್. ಸೊ ಬ್ರೆತ್ಲೆಸ್ನೆಸ್ ಆಗುತ್ತೆ ಅಂದರೆ ಹಾರ್ಟ್ ಎನರ್ಜಿ ಲೋ ಇದೆ ಅಂತ, ಪ್ರಾಬ್ಲಮ್ ಇದೆ ಅಂತ ಹೇಳ್ತಿಲ್ಲ, ಹಾರ್ಟ್ ಎನರ್ಜಿ ಲೋ ಇರುತ್ತೆ. ಬಟ್ಟು ನೀವು Accupressure ಕಲರ್ ಥೆರಪಿಯಿಂದ ಮುಂದೆ ಬರೋ ಪ್ರಾಬ್ಲಮನ್ನು ಇವಾಗೇ ಸಾಲ್ವ್ ಮಾಡ್ಬೋದು. ಅದು ಹೇಗೆ? ಸೊ ಇದು ನೋಡಿ, ಇದು ದೇಹದ ರಿಫ್ಲೆಕ್ಸ್, ಇದು ಕಾಣಿಸ್ತಿದೆ ಅಲ್ವಾ? ಓಕೆ, ಇದು ತಲೆಯ ಭಾಗ, ಎದೆಯ ಭಾಗ, ಹೊಟ್ಟೆ, ಲಿವರು, ಇದು ಇಂಟೆಸ್ಟೈನ್, ದೊಡ್ಡ ಕರಳು, ಚಿಕ್ಕ ಕರಳು, ಇವೆರಡು ಲೆಗ್ಗು, ಇವೆರಡು ಹ್ಯಾಂಡ್. ಇದು ದೇಹದ ಮುಂಭಾಗ, ದೇಹದ ಹಿಂಭಾಗ. ಸೊ ನಿಮ್ಗೆ ಹಾರ್ಟು ಎಸ್ಪೆಷಲಿ ಮಧ್ಯಭಾಗದಲ್ಲಿ ಸ್ವಲ್ಪ ಎಡಗಡೆಗೆ ನೋವು ಬಂದರೆ ಅದು ಹಾರ್ಟ್ ಎನರ್ಜಿ ಲೋ ಇದೆ ಅಂತ. ಇಲ್ಲ ಸರ್, ಇಲ್ಲಿ ಎಡಗಡೆ ಪೂರ್ತಿ ಲೆಫ್ಟ್ ಸೈಡಲ್ಲಿ ನಿಮಗೆ ನೋವು ಬರ್ತಾ ಇದೆ, ಇದು ಬರೋದು ನಿಮ್ಗೆ ಎಸಿಡಿಟಿಯಿಂದ, ನಿಮ್ಮ spleen, stomach, pancreas energy low ಇರುತ್ತೆ. ಸೊ ಇದಕ್ಕೆ ಬೇರೆ ಪಾಯಿಂಟು, ಮಧ್ಯದಲ್ಲಿ ಟುವರ್ಡ್ಸ್ ಲೆಫ್ಟ್ ಬಂದರೆ ಬೇರೆ ಪಾಯಿಂಟ್. ಇದು ಹಾರ್ಟು, ಇದು ಸ್ಪ್ಲೀನ್ ಅಂಡ್ ಸ್ಟಮಕ್. ಓಕೆ, ಇಲ್ಲಿ ಸ್ವಲ್ಪ ಕೆಳಭಾಗದಲ್ಲಿ ನೋವು ಬರ್ತಾ ಇದೆ ಅಂದ್ರೆ it's a liver meridian. So ಇವಾಗ ನೋಡೋಣ, ಮೂರಕ್ಕೂ ಬೇರೆ ಬೇರೆ ಪಾಯಿಂಟ್ಸ್ ಇರುತ್ತೆ. ನಿಮಗೆ ಹಾರ್ಟ್ ಮಧ್ಯಭಾಗದಲ್ಲಿ ನೋವು ಬಂದು ಚುಚ್ಚಿದಂಗಾಗಿ ನಿಮಗೆ ಬ್ರೆತ್ಲೆಸ್ನೆಸ್ ಆಗ್ತಾ ಇದೆ ಅಂದರೆ ವೆರಿ ಸಿಂಪಲ್, ನಾನು ಹೇಳೋ ಪಾಯಿಂಟ್ಸ್ ಮಾಡಿ within half an hour fifteen minutes ಒಳಗಡೆನೆ ನೀವು ರಿಜ್ಯುನೇಟೆಡ್ ಆಗುತ್ತೆ, ನಿಮ್ಮ ಆ ಒಂದು ಸಮಸ್ಯೆಯಿಂದ ಆಚೆ ಬರ್ತೀರ. ಅದಾದಮೇಲೆ ನೀವು ಈ ಸಿಸ್ಟಮನ್ನು ಫಾಲೋ ಮಾಡಿಬಿಟ್ಟು ಕಂಪ್ಲೀಟಾಗಿ ವಾಸಿ ಆಗ್ಬೋದು. ಏನು ಮಾಡೋದು? So this is the heart reflex. ಈ ಹಾರ್ಟ್ ರಿಫ್ಲೆಕ್ಸಿಗೆ ನೀವು ಚೆನ್ನಾಗಿ fifteen to twenty times, even ಒಂದು ಮೂವತ್ತು ಸತಿ ಒತ್ತಬೋದು. ಯಾವ ಥರ? ಈ ಥರ ಜೋರಾಗಿ, ರಿದಮಿಕ್ ಆಗಿ. ಸೊ ನಿಮ್ಗೆ ಒತ್ತಿ ಬಿಡೋದು ಒತ್ತಿ ಬಿಡೋದು ಮಾಡಬೇಡಿ, ಇದನ್ನು ಪಂಪ್ ಮಾಡಬೇಕು. ಯಾವ ಥರ? ಈ ಥರ ಪಂಪ್ ಮಾಡಬೇಕು. ಎಷ್ಟು ಸರಿ? ಒಂದು ಇಪ್ಪತ್ತು ಮೂವತ್ತು ಸತಿ ಪಂಪ್ ಮಾಡಿ. ಪಂಪ್ ಮಾಡಿದ್ರಾ?
ಅದಾದಮೇಲೆ ನೀವು ಅಲ್ಲಿ ರೆಡ್ ಕಲರ್ ಹಾಕಿ. ಇಲ್ಲಿ ಯಾವಾಗ ನೀವು ರೆಡ್ ಕಲರ್ ಹಾಕ್ತಿರೋ, red is for yang, fire, ಕೆಂಪು. ಸೊ ಯಾವಾಗ ನಿಮ್ಮ ಹಾರ್ಟ್ ಫೈರ್ ಇನ್ಕ್ರೀಸ್ ಆಗುತ್ತೋ ನಿಮಗೆ ಇಮ್ಮಿಡಿಯೇಟಾಗಿ ವಿತಿನ್ ಫ್ಯೂ ಸೆಕೆಂಡ್ಸಲ್ಲಿ ನಿಮಗೆ ಎನರ್ಜಿ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂದರೆ ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡಬೇಕಂತ ಈ ಪಾಯಿಂಟ್ ಒತ್ತಿದೆ. ನಮ್ಮ ಮುಖದಲ್ಲಿ ಕತ್ತಲ್ಲಿ ಎಲ್ಲ ಬಿಸಿ ಬಿಸಿ ಆಗ್ತಾ ಇದೆ ನನಗೆ. See, that is the power of acupressure. ನೀವು ಯಾವುದೇ ಆಕ್ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ಮನೆಯಲ್ಲಿ ಎದು ಎನಿ ಟೈಮ್ ನಿಮಗೆ ಸ್ವಲ್ಪ ಎಡಗಡೆ ಎದೆ ನೋವಾಯ್ತಂದರೆ ಇದನ್ನ ಮಾಡ್ಕೊಳ್ಳಿ, ರೆಡ್ ಕಲರ್ ಹಾಕಿ. ಸೊ ನೆಕ್ಸ್ಟ್ ಡೇ ಮಾಡೋದಾದರೆ ಪ್ರೆಸ್ ಮಾಡಿಬಿಟ್ಟು ಡಾರ್ಕ್ ಬ್ಲೂ ಕಲರ್ ಹಾಕಿ. ಒನ್ ಡೇ ಪ್ರೆಸ್ ಮಾಡಿ ರೆಡ್ ಹಾಕಿ, ನೆಕ್ಸ್ಟ್ ಡೇ ಪ್ರೆಸ್ ಮಾಡಿ ಡಾರ್ಕ್ ಬ್ಲೂ ಹಾಕಿ. ವಿತಿನ್ ತ್ರೀ ಫೋರ್ ಡೇಸಲ್ಲಿ ನಿಮ್ಗೆ ಏನು ಸಿಂಪ್ಟಮ್ಸ್ ಇರುತ್ತೆ ಅದು ಡಿಸಪಿಯರ್ ಆಗುತ್ತೆ. Got it? ಅದರ ಜೊತೆಗೆ ನಿಮ್ಮಲ್ಲಿ ಯಾರಿಗಾದರೂ ಎದೆ ಚುಚ್ಚಿದಂಗೆ ಎಡ ತುಂಬ ಎಡಭಾಗದಲ್ಲಿ ನೋವಾಗ್ತಿತ್ತು ಅಂದರೆ ಡೆಫಿನೆಟ್ ಆಗಿ ನಿಮ್ಮ ಸ್ಟಮಕ್ ವೀಕ್ ಇರುತ್ತೆ. ಐದರ್ ಎಸಿಡಿಟಿಯಿಂದ ಆಗಿರುತ್ತೆ, ಇಲ್ಲ ಗ್ಯಾಸ್ಟ್ರಿಕ್ಕಿಂದ ಆಗಿರುತ್ತೆ, ಇಲ್ಲ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ನೀವು ಈ ಭಾಗನ ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ಸ್ಟಮಕ್ಕನ್ನು ಸ್ಟ್ರೆಂಥನ್ ಮಾಡಬೇಕು. So this is your stomach reflex. ಇದನ್ನು ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿಬಿಟ್ಟು ಸ್ಟಮಕ್ಕನ್ನು ಸ್ಟ್ರೆಂಥನ್ ಮಾಡೋ ಪಾಯಿಂಟ್ ಬಂದ್ಬಿಟ್ಟು ಸ್ಕೈ ಬ್ಲೂ ಕಲರ್. ಸೊ ಈ ಭಾಗಕ್ಕೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ. ಇಷ್ಟು ಮಾಡ್ತಾ ಹೋಗಿ ಡೆಫಿನೆಟ್ ಆಗಿ ಯಾರಿಗೆ ಒಂದು ನನಗೆ ಹಾರ್ಟ್ ಎನರ್ಜಿ ಲೋ ಇದೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಭಯ ಇದೆ ಅಂದರೆ ಆ ಭಯನ ಕಂಪ್ಲೀಟಾಗಿ ನಿಮ್ಮ ಮೈಂಡಿಂದ ತೆಗೆದಾಕಿ. ಯಾಕೆ ಅಂತಂದರೆ ನೀವೆಷ್ಟೇ ಆರೋಗ್ಯವಾಗಿದ್ದರೆ ಅಂದ್ಕೊಳ್ಳಿ, ಭಯ ನಿಮ್ಮನ್ನು ಕೋಲ್ಡ್ ಮಾಡಿಬಿಡುತ್ತೆ ಬಾಡಿ. ಭಯ ಬಿದ್ದು ತಣ್ಣಗಾಗ್ಬಿಟ್ಟೆ ಅಂತಾರೆ. ಸೊ ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ. ಫಸ್ಟ್ ನಿಮ್ಮ ಮೈಂಡಲ್ಲಿ ಬರ ಭಯನ ತೆಗೆದಾಕಿ, ಅದ್ಯಾಗೋ ಭಯ ಆಗ್ತಾ ಇದೆ ಅಂತಂದ್ರೆಗಿನಾಗಿ ಈ ಹಾರ್ಟ್ ರಿಫ್ಲೆಕ್ಸು ಮತ್ತು ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟನ್ನು, ಅದ್ರ ಜೊತೆಗೆ ಈವನ್ ಲಿವರ್ ರಿಫ್ಲೆಕ್ಸ್ ಪಾಯಿಂಟನ್ನು ನೀವು fifteen to twenty time press ಮಾಡಿಬಿಟ್ಟು red, sky blue, dark blue ಈ ಮೂರು ಕಲರ್ಸನ್ನ ನೀವು ಯೂಸ್ ಮಾಡ್ಬೋದು. ಅದ್ಭುತವಾಗಿ ವಾಸಿ ಆಗ್ತೀರಾ. ಇದರ ಜೊತೆಗೆ ಹಾರ್ಟ್ದು ಎನರ್ಜಿ ಬಂದ್ಬಿಟ್ಟು ರೆಡ್ ಕಲರ್, ಸ್ವಲ್ಪ ಕೆಂಪು ಕಲರಲ್ಲಿರ್ತಕ್ಕಂಥ ಆಹಾರನ ಬಳಸಿ. ಸುಮ್ಮನೆ ಯಾವಾಗಾದ್ರು ಸಂಜೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಟೈಮಲ್ಲಿ ದಾಳಿಂಬೆ ಜ್ಯೂಸ್ ಕುಡೀರಿ, ಇಲ್ಲ ಅಂತಂದರೆ ಒಂದು ಒಂದು ಎರಡು ಮೂರು ಸ್ಲೈಸ್ ಟೊಮೊಟೊ ತಿನ್ನಿ. ಆ್ಯಂಡ್ ರೆಡ್ ಕಲರ್ ಫುಡ್ ಯಾವುದೆಲ್ಲ ಬರುತ್ತೋ, ಪ್ಲಸ್ ಕಹಿ ಆಗಿರೋದು. ಹಾರ್ಟದ ಎನರ್ಜಿ ಬಂದ್ಬಿಟ್ಟು ಬಿಟ್ಟರ್ ಟೇಸ್ಟ್ ಚೈನೀಸ್ ಮೆಡಿಸಿನಲ್ಲಿ. ಸ್ವಲ್ಪ ಅವಾಗ ಒಂದೋ ಎರಡೋ ಮೆಂತ್ಯಕಾಳು ಬಾಯಲ್ಲಿ ಹಾಕ್ಕೊಳ್ಳಿ. ವಾರಕ್ಕೆ ಹದಿನೈದು ದಿವಸ ವಾರಕ್ಕೆ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಹಾಗಲಕಾಯಿ ತಗೊಳ್ಳಿ. ಬೆಳಿಗ್ಗೆ ಏನಾದ್ರು ವಾಕಿಂಗ್ ಹೋಗ್ತಿದ್ರೆ ಎಲ್ಲಾದ್ರೂ ಬೇವಿನ ಗಿಡ ಇದ್ರಿಗಿನಾಗ ಆ ಬೇವಿನ ಚಿಗುರು ಇರುತ್ತಲ್ಲ, ಒಂಚೂರು ಬಾಯಲ್ಲಿ ಹಾಕ್ಕೊಳ್ಳಿ. ತಿನ್ನೋದು ಬೇಡ, ಬೇಕಾದ್ರೆ ಉಗಿರಿ, ಬಟ್ ನಿಮ್ಮ ದೇಹ ಕಹಿನ ಫೀಲ್ ಆದರೆ ಸಾಕು, ನಿಮ್ಮ ನಾಲಿಗೆ ಹಾರ್ಟು ಹ್ಯಾಪಿ ಆಗುತ್ತೆ. ಬಟ್ ಇವತ್ತಿನ ಜೀವನ ಪ ಶೈಲಿ ಹೇಗಿದೆ ಅಂದರೆ ವರ್ಷಾನ್ಗಟ್ಲೆ ಕಹಿನ ಮುಟ್ಟೋದೇ ಇಲ್ಲ ನಾವು, ಬರೀ ಸಿಹಿ ತಿಂತಾ ಇರ್ತೀವಿ. ಸಿಹಿ ತಿಂದಷ್ಟು ಹಾರ್ಟ್ ಮೇಲೆ ಲೋಡ್ ಆಗುತ್ತೆ.
ಕಹಿ ತಿಂದಷ್ಟು ಹಾರ್ಟು ಎನರ್ಜೆಟಿಕ್ ಆಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಯಾರೂ ಗಾಬರಿ ಆಗಬೇಡಿ. ಹಾರ್ಟ್ ಡಿಸೀಸ್ ಅನ್ನೋದು ಓವರ್ ನೈಟ್ ಬರೋದಲ್ಲ. ಇದು ನಿಮ್ಮ ಜೀವನ ಶೈಲಿ ಒತ್ತಡ ರಹಿತವಾಗಿರಬೇಕು, ಭಯರಹಿತವಾಗಿರಬೇಕು, ಪ್ಲಸ್ ಚಲನಯುಕ್ತವಾಗಿರಬೇಕು. ಏನೇ ಮಾಡಿದ್ರು ಸ್ವಲ್ಪ ಓಡಾಡಿ. ಪಕ್ಕದ ಬೀದಿಗೆ ಹೋದ್ರೆ ನೀವು ಕುಂಡಿ ಒಳಗೆ ಸ್ಕೂಟಿ ಇಟ್ಕೊಂಡು ಹೋಗೋದಲ್ಲ, ಚೂರು ನಡ್ಕೊಂಡು ಹೋಗಿ. ಆ ಕಡೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡೀರಿ ನೀವು. ಆಟೋಮೆಟಿಕ್ಕಾಗಿ the best energy for wa heart is walking. Okay, ಮಾಡ್ತಾ ಹೋಗಿ. ಫಸ್ಟು ಮೈಂಡ್ ಸ್ಟ್ರೆಂಥನ್ ಮಾಡ್ಕೊಳ್ಳಿ. ಮೈಂಡ್ ಸ್ಟ್ರೆಂಥನ್ ಮಾಡೋದಕ್ಕೂ ನನ್ನ ಹತ್ರ ಒಂದು ಅದ್ಭುತವಾದ ಕಲರ್ ಇದೆ, ಯಾವುದು? ಪಿಂಕ್. ಸೊ ಹಾರ್ಟ್ ಜೊತೆ ಮೈಂಡು ಸ್ಟ್ರಾಂಗ್ ಆಗ್ಬೇಕಂದ್ರೆ ಏನಾಗಿ ಜಸ್ಟ್ ಒಂದು ಹಾರ್ಟ್ ಸಿಂಬಲ್ ಬರೀರಿ ಇಲ್ಲಿ. ಇದು ಹಾರ್ಟನ್ನು ಸ್ಟ್ರೆಂಥನ್ ಮಾಡುತ್ತೆ, ಭಯನೂ ಹೋಗ್ಲಾಡ್ಸುತ್ತೆ. Thank you very much.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.